ಇದೇ ಏಪ್ರಿಲ್ ಏಳರಂದು ಭಾಳ ಅದ್ಧೂರಿಯಾಗಿ ಕಲಘಟಗಿಯ ಪಟ್ಟಣದ ನೌಕರ ಭವನದಲ್ಲಿ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಮ್ಮ ಕಲಘಟಗಿಯ ಕೇಸರಿ ಅಟಲ್ ಅವರು, ಕರ್ನಾಟಕದ ಕೇಸರಿ, ವಿಶೇಷವಾಗಿ ರಂಗಭೂಮಿಯಲ್ಲಿ ಸುದೀರ್ಘ ಐವತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಅನೇಕ ನಾಟಕ ರಂಗದಲ್ಲಿ ನಾಟಕ ಅಕಾಡೆಮಿ ಸದಸ್ಯರಾಗಿ ನಾಟಕ ಅಕಾಡೆಮಿ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡು ವಿಶೇಷವಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂಥವ್ರು ಯಾರಾದರೂ ನಮ್ಮ ಕಲಘಟಗಿ ತಾಲೂಕಿನೊಳಗೆ ಏಕೈಕ ಒಬ್ಬರು ನಾಟಕ ಕಲಾವಿದರು ಯಾರಾದ್ರೆ ನಮ್ಮ ಶಿವಣ್ಣ ಅದರಗುಂಚಿ ಅವರು ಅಂತ ನಾವು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಅಂಥವ್ರನ್ನ ನಮ್ಮ ಕಲಘಟಗಿ ತಾಲೂಕಿನ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಮಾಡಿರೋದು ನಮ್ಗೆ ಹೆಮ್ಮೆ ಅನ್ಸೈತಿ ಮತ್ತು ಆ ಒಂದು ಸಮ್ಮೇಳನಕ್ಕೆ ಮೆರುಗು ತಂದೈತೆ ಅಂತಂದು ಈ ಶುಭ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವರ ಸಾಧನೆ ಬಗ್ಗೆ ನಮ್ಮ ತಾಲೂಕೆಲ್ಲ, ಜಿಲ್ಲೆ, ರಾಜ್ಯ ಅಂತ ಅನೇಕ ಅವರ ಜೀವನವನ್ನು, ಸುದೀರ್ಘ ಅವರ ಜೀವನವನ್ನು ನಾಟಕ ಒಂದು ಕಲೆಗೆ ಅವರು ಮುಡುಪಾಗಿಟ್ಟು ಮಾಡ್ಕೊತ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಬರುವ ಏಪ್ರಿಲ್ ಏಳರಂದು ನಾವು ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿದ್ದೇವೆ. ಆ ಒಂದು ಸಮ್ಮೇಳನಕ್ಕೆ ಅನೇಕ ಕಾರ್ಯಕ್ರಮ, ಕೈಗೋಷ್ಠಿ ಆಗಿರ್ಬೋದು ಮತ್ತು ಸಮ್ಮೇಳನ ಸರ್ವಾಧ್ಯಕ್ಷರ ಸಂವಾದ ಕಾರ್ಯಕ್ರಮ, ಇನ್ನು ಅನೇಕ ಹಲವಾರು ಜಿಲ್ಲೆಯಿಂದ ಸಾಹಿತಿಗಳು ಮತ್ತು ವಿದ್ವಾಂಸರು ಬರ್ತಾ ಇದ್ದಾರೆ. ಅದೇ ರೀತಿ ಜನಪ್ರತಿನಿಧಿಗಳು ಕೂಡ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಕನಗ ಕಲಘಟಗಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮೊದಲನೇದಾಗಿ ನಮ್ಮ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥ ಶಿವಣ್ಣ ಅದರಗುಂಚಿ ಅವರಿಗೆ ನಾ ಅಧ್ಯಕ್ಷನಾಗಿ ನನ್ನ ಎಲ್ಲ ಕನ್ನಡ ಸಾಹಿತ್ಯದ ಪದಾಧಿಕಾರಿಗಳ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಮಾಡಿಕೊಂಡು ನಾವು ಇವತ್ತು ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡೋಕೆ ಅವ್ರ ಮನೆಗೆ ಬಂದಿದ್ದೇವೆ. ನಮಗೆಲ್ಲ ತುಂಬ ಸಂತೋಷ ಆಗೈತಿ. ಅಂತ ಒಬ್ಬ ಕಲಾವಿದರನ್ನ ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರು ಮಾಡಿರೋದು ಎಲ್ಲೆಡೆ ಕೂಡ ತಾಲೂಕಿನಲ್ಲೇ ಮೆಚ್ಚುಗೆ ಒಂದು ಕೇಳಿ ಬಂದೈತಿ ಅಂತ ಹೇಳ್ತಾ, ಮತ್ತು ಸಾಕಷ್ಟು ತಾವೆಲ್ಲ ಒಂದು.
ಗುರು ಹಿರಿಯರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ ಹಾಗೂ ಕಲಾವಿದರೇ, ಕಲಾಭಿಮಾನಿಗಳೇ, ಇವತ್ತಿನ ದಿವಸ ಅತ್ಯಂತ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಏನಂದರೆ, ಕಲಘಟಗಿ ತಾಲೂಕಿನ ಒಂಬತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಕಲಘಟಗಿಯವರು ಕ ರಂಗಭೂಮಿಯ ಅಪಾರವಾದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅರಳಿಹೊಂಡ ಶಿವ ಅದರಗುಂಚಿಯವರನ್ನು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಅವರು ಅವರು ನಾಡು ನುಡಿಗೆ ಸಲ್ಲಿಸಿದಂಥ ಸೇವೆಯನ್ನು, ರಂಗಭೂಮಿಗೆ ನೀಡಿರ್ತಕ್ಕಂಥ ಅನುಪಮ ಸೇವೆಗೆ ಅವರನ್ನು ಒಂಬತ್ತನೆಯ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಇವತ್ತು ಅಧಿಕೃತವಾಗಿ ಆಮಂತ್ರಣ ಕೊಡಲಿಕ್ಕೆ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಅಭಿಮಾನಿಗಳು ಎಲ್ಲ ಬಂದಿದ್ದೇವೆ. ಅವರನ್ನು ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಒಂದು ಒಂಬತ್ತನೆಯ ಸಾಹಿತ್ಯ ಸಮ್ಮೇಳನ ಏಪ್ರಿಲ್ ಏಳರಂದು ನಡೀತಾ ಇದೆ. ಆ ಒಂದು ಸಮ್ಮೇಳನಕ್ಕೆ ತಾವು ಬಂದು ಸಮ್ಮೇಳನಕ್ಕೆ ಶೋಭೆ ತರಬೇಕೆಂದು ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾನು ತಮಗೆ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತೇನೆ.
ಆ, ಬಂಧುಗಳೇ, ಆ, ರಂಗಭೂಮಿಗೆ ಅಪಾರವಾಗಿರ್ತಕ್ಕಂಥದ್ದು, ಅದರಲ್ಲಿಯೂ ಕೂಡ ಕುರುಕ್ಷೇತ್ರದ ಒಂದು ಅಶ್ವತ್ಥಾಮನ ಪಾತ್ರವನ್ನು ಈ ಇಡೀ ಕರ್ನಾಟಕದ ಜನತೆ ನೆನಪಿರ್ತಕ್ಕಂತಹದನ್ನು ಅವರು ಅಭಿನಯವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಅನೇಕ ನಾಟಕಗಳಿಗೆ ನಿರ್ದೇಶನವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹೀಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕೇವಲ ಅಕ್ಷರ ಅಷ್ಟೇ ಅಂತಲ್ಲ, ನಾಡು ನುಡಿಗೆ ಸೇವೆ ಸಲ್ಲಿಸಿದವರಿಗೂ ಕೂಡ ಇದೊಂದು ಗೌರವ ಬರಬೇಕು, ಆ ಒಂದು ಗೌರವ ಅವರಿಗೆ ಪ್ರಾಪ್ತ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಆ, ಕನ್ನಡ ಸಾಹಿತ್ಯ ಪರಿಷತ್ತು ತೆಗೆದುಕೊಂಡಂಥ ತೀರ್ಮಾನ ಅತ್ಯಂತ ಸ್ತುತ್ಯಾರ್ಹವಾಗಿದ್ದು ಅನ್ನುವಂಥ ಮಾತನ್ನು ಹೇಳ್ತಾ ನಾನು ತುಂಬ ಅಭಿನಂದನೆಯಿಂದ ಮತ್ತೊಮ್ಮೆ ಅವರನ್ನು ಅಭಿನಂದಿಸುತ್ತೇನೆ.
ರೈಟ್ ಸರ್, ಚಲೋ ಮಾತಾಡಿ.
ಬರ್ದು ತೋರಿ. ಮಂಜು ಬರ್ದು ಒಂದಣ್ಣ.
ಬಂದೆ ರೀ.